ಲ್ಯಾಂಡ, ಗೌರ್ಮೆಂಟ್ ಲ್ಯಾಂಡ, ಪರ್ಮಿಷನ್, ಅನ್ಪರ್ಮಿಟೆಡ್ ಏನಮ್ಮ ಇದು?
ಗೌರ್ಮೆಂಟ್ ಲ್ಯಾಂಡ್ ಸರ್ ಇದು.
ಹಾಂ.
ಇದನ್ನ ವಿಸಿಟ್ ಮಾಡಿದ್ವಿ ಸರ್ ನಾನು, ಎಲ್ ಸಿ ಮೇಡಮು ಮತ್ತೆ ಮೈನ್ಸ್ ಡಿ ಡಿ ಅವರು ಎಲ್ಲ ಬಂದಿದ್ವಿ ಸರ್ ಸ್ಪಾಟ್. ಇದು D M S survey ಆಗಿದೆ, ರಿಪೋರ್ಟ್ ಇದೆ ಅಂತ ಹೇಳಿದ್ರು ಸರ್.
D M G
ಏನು ರಿಪೋರ್ಟ್?
ಅದೇ ಎಷ್ಟು ಡಿಪ್ತ್ ಹೋಗಿದ್ದಾರೆ.
ಹಂಡ್ರೆಡ್ ಫೀಟ್ ಹೋಗಿದ್ದಾರೆ ಮೇಲೆ?
ಹಾಂ ಸರ್, ಹೋಗಿದ್ದಾರೆ.
ಹಾಂ, ಪರ್ಮಿಷನ್ ಎಷ್ಟು ಎಷ್ಟು ಪರ್ಮಿಷನ್ ಕೊಟ್ಟಿದ್ದೀರಾ?
ಹೇಳ್ತಾರೆ ಸಾಹೇಬ್ರು, ಬೇಗ ಬನ್ರಿ. ಏ ಬಾಪ, ಯಾರು ಹರೀಶ್?
ಏಯ್, ನಿನ್ಗೆ ಗೊತ್ತಿತ್ತು ನೋಡಕ್ ಬರ್ತೀನಿ ನಿನ್ನ.
ಸೈಡಿಗೆ ಹೋಗಿ ಹೋಗಿ ಆ ಕಡೆ.
ಫೋರ್
ಅಲ್ಲಿ ನಿಂತ್ಕೊಂಡು ಮಾತಾಡಪ್ಪ. ಅವನ ಎಲ್ಲದಕ್ಕೂ ಅವ್ನು ಕಲ್ತೀನಿ, ನಿನ್ಗೆ ಏನೂ ಗೊತ್ತಿಲ್ಲ, ಏನಕ್ಕಾಯ ನಿನಗೆ?
ಸರ್. ಇಲ್ಲ ಸರ್, ಟೋಟಲ್ ಇಲ್ಲಿ ಎರಡು ಮೂರು ಅವೆ ಸರ್ ಒಟ್ಟಿಗೆ.
ಎರಡು ಮೂರು ಯಾವ್ದು? ಇದು ಒಂದೇ ಇರೋದು ಇದು.
ಅಲ್ಲ, ಈ ಕಡೆ ನೋನ್ ಪಾಯಿಂಟ್ ಎಲ್ಲಿ ನಿಂದು?
ಬ್ಲಾಕ್ಗಳು ಎಷ್ಟು ಕೊಟ್ಟಿದ್ದೀರಾ?
ಸರ್,
ಈ ಸ್ಪಾಟ್ ಅಲ್ಲಿ ಬ್ಲಾಕ್ಗಳು ಎಷ್ಟಿದೆ?
ಒಂದು, ಎರಡು, ಮೂರು ಇದೆ ಮೇಡಮ್ ರನ್ನಿಂಗ್ ಲೀಸು.
ಹಾಂ ಹಾಂ
ಎರಡು ಎಕ್ಸ್ಪೈರ್ ಇದ್ದಾವೆ. ಇಲ್ಲಿ Q L one zero two one M M stone supply managing partner Manjunath ಅಂತ ಬರುತ್ತೆ ಸರ್.
ಆಯ್ತು, ಇವಾಗ ಇದು ನಿಂತೋಗಿದೆ, ನಡೀತಾ ಇದೆಯಾ?
ಡೀಲರ್
ಇದು ರನ್ನಿಂಗ್ ಇದೆ ಸರ್.
ಎಷ್ಟು ಸರ್ವೆ ನಂಬರ್ ಬೇಗ ಹೇಳ್ರಿ.
ರನ್ನಿಂಗ್ ಇದೆ.
ಹಾಂ ಸರ್, ಪರ್ಮಿಷನ್ ಇದೆ ಸರ್.
ಪರ್ಮಿಷನ್ ಇದೆಯಾ ಇಲ್ವಾ? ಇದಕ್ಕೆ ಎಷ್ಟು ಎಕರೆ?
ಫೋರ್ ಎಕರ್ ಫೋರ್ ಏಕರ್ಸ್
ಇದು ಒಂದು ತ್ರೀ ಏಕರ್ಸ್ ಒಂದು, ಫೋರ್ ಏಕರ್ಸ್ ಒಂದು ಸರ್.
ಇದಾ
ಅಷ್ಟೇ ಇರೋದಾ?
ಇದು.
ಹಾಂ, ಸೆವೆನ್ ಏಕರ್ಸು ಸರ್.
ಫೋರ್
ಇದು ಟೋಟ್ಲು?
ಹಾಂ ಸರ್,
ಇಷ್ಟೇನಾ? ಸೆವೆನ್ Acres ಅಷ್ಟೇನಾ ಇರೋದು?
ಫೋರು ಅದು three sir.
Seven acres plus.
ಅಲ್ಲೋ, ಪರ್ಮಿಷನ್ ಎಷ್ಟು ಕೊಟ್ಟರೆ ಕೆಳಗಡೆಗೆ ಡೆಪ್ತು
ಇದು ಎಷ್ಟಿದೆ ಇದು? ಸೆವೆನ್ ಏಕರ್ಸ್ ಅಷ್ಟೇನಾ ಇರೋದು?
ಡೆಪ್ತ್ಗೆ ಎಷ್ಟು ಕೊಟ್ಟಿದ್ದೀರಾ ಅಂತ.
ಇದು ಸಿಕ್ಸ್ ಮೀಟ್ರ್ ಹೋಗಿದಾದ್ಮೇಲೆ ಡಿ ಜಿ ಎಮ್ ಎಸ್ ಇಂದ ಪರ್ಮಿಷನ್ ತಗೊಂಡಿದ್ದು ವರ್ಕ್ ಮಾಡ್ತಾ ಇದ್ದಾರೆ.
Six metre depth sir.
ಎಲ್ಲಿದೆ ಪರ್ಮಿಷನ್?
Depth ಹೋದರೆ ಅದು D G M S D G M S
ನೀವು presumption ಮಾಡಬೇಡಿ. ಅಂದ್ರೆ ನಿಮ್ದೇನು ಅಂದ್ರೆ ನೂರು ಅಡಿ ಒಳಗಡೆ ಹೋಗಿದೆ ಅಂದ್ರೆ ಡಿ ಎಂ ಜಿ ಕೊಟ್ಟಿರ್ತಾರೆ ಅಂತ ನಿಮ್ಮ ಪ್ರಿಸಂಪ್ಷನ್. ನೀವು ನೋಡಿದ್ದೀರಾ?
six metre depth general sir. ಅದಕ್ಕಿಂತ ಡೆಪ್ತ್ ಹೋದರೆ
ಅಲ್ರಿ, ನೀವು ಚೆಕ್ ಮಾಡಕ್ ಅಧಿಕಾರ
ಅಂದ್ರೆ ನಿಮ್ಮ
D G
ಇಲ್ಲೇನ್ರಿ?
Presumption
D G M S ಇಂದ ಪರ್ಮಿಷನ್ ತಗೋಬೇಕು
ನೀನ್ ಬಂದು ನೋಡಿದ್ಯೇನಪ್ಪ?
ತಗೋಬೇಕು.
ತಗೊಂಡು
ತಗೊಂಡಿದಾರಾ?
ಹಾ,
ತಗೊಂಡವ್ರೆ ಸರ್, ತಗೊಂಡವ್ರೆ
ತಗೊಂಡಿದ್ದಾರೆ ಸರ್, ತಗೊಂಡಿದ್ದಾರೆ.
ಎಲ್ಲಿದೆ ತೋರಿಸಿ.
ಸರ್.
ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀವಿ ಸರ್.
ಡಾಕ್ಯುಮೆಂಟ್ ತಂದು ಕೊಡ್ತೀವಿ ತಂದು ಕೊಡ್ತೀವಿ ಸರ್.
ಬರ್ಕೋಪ್ಪ, ಬರ್ಕೋ. ಅದು more than
ಇಲ್ಲ sir.
survey number
six feet six meter ಒಳಗಡೆ ಆಚೆ ಹೋಗಿದ್ರೆ ಡಿ ಎಂ ಜಿ ಪರ್ಮಿಷನ್
ಹಾಂ,
D G M S D G M S
ತಗೊಂಡಿದ್ದಾರೆ, D G M S permission ತಗೊಂಡಿದ್ದಾರೆ, stated by this two people. Record ಕೊಡಿ ನನಗೆ.
ಸರಿ ಸರ್.
ಎಷ್ಟು survey number?
survey number thirty three sir.
ಮೂವತ್ತ್ಮೂರು sir, Thirty three ಹಾಂ, thirty
ಅಲ್ಲಿ ಹೇಳಿ, ಅಲ್ಲಿ ಹೇಳಿ ಬರ್ಕೊಂಡಿದ್ದೀನಿ ಸರ್. ಮೂವತ್ಮೂರು ಆಫ್ ವಿಲೇಜ್.
ಸೆವೆನ್ ತರ್ಟಿ ತ್ರೀ
ಅನ್ಮಿಟ್ನಳ್ಳಿ, ಅನ್ಮಿಟ್ನಳ್ಳಿ ಗ್ರಾಮ, ಸರ್ವೆ ನಂಬರ್ ತರ್ಟಿ ತ್ರೀ.
ಅನ್ಮಿಟ್
ಏನ್ರಿ ಸರ್ವೆ ಸಾಹೇಬ್ರೆ,
ಹೌದು ಸರ್.
ಹೋಗಿದ್ರೆ ಆ ಕಡೆ ಈ ಕಡೆ ಇದೆಯಾ? ನಿಮ್ಮಲ್ಲಿ ಚೆಕ್ ಮಾಡಿ
ನೋಡಿ ಹೇಳ್ರಿ.
ಪಟ್ ಅಂತ ನೋಡ್ಬೇಕು.
ದೃಶ್ಯ ಅಂಕಲ್ ಓಪನ್ ಮಾಡ್ಕೊಳ್ಳಿ. ಅಶೋಕ್ ಬಾಪ್ಪ ಇಲ್ಲಿ.
ಅಲ್ಲ, ನೀವು ಈಗ್ಲಾದ್ರೂ ತರ ಕೇಳ್ರ ವಿಲೇಜ್ ಮ್ಯಾಪು?
ಬರುತ್ತೆ ನಾವು ಹೋದ್ಮೇಲೆ.
ಇಲ್ಲ, ಮೊಬೈಲಲ್ಲೇ ಓಪನ್ ಮಾಡಿ.
M M stone supply managing partner Manjunath sir.
village map open ಆಗತ್ತಲ್ಲ
ಅಲ್ಲಿ ಅಲ್ಲಿ ಸಾಹೇಬ್ರು ಸಾಹೇಬ್ರು.
ಸಾಹೇಬ್ರೆ.
ಏ, ನಮಗೆ ಯಾರು ಹೆಸರುಗಳು ಬೇಕಾಗಿಲ್ಲ ರೀ.
ಹಾ,
ಇದಿದೆಯಾ ಒಳಗಡೆ ಇಲ್ವಾ ಅಷ್ಟೇ.
sir. M M M M stone
ಗೋಮಾಳದಲ್ಲೇ ಇದೆಯಾ? ಗೋಮಾಳದಲ್ಲಿ ಅವ್ರಿಗೆ ಎಷ್ಟು ಸೆವೆನ್ ಏಕರ್ಸ್ ಅಂತ
M M stone supply
M M
M M stone supply
ಹಾ, ಗೋಮಾಳದಲ್ಲಿ ಇದೆ.
Q L one zero two one one zero two zero
permission ಎಷ್ಟು beyond ಹೋಗಿದ್ರೆ ಅಷ್ಟೇ ಇದೆಯಾ?
ಬ್ಲಾಕ್ಗಳು ಸರ್ ಅವರು.
ಅವ್ರಿಗೇನು ಗೊತ್ತಿಲ್ಲ. ಅವ್ರ ಪ್ರಿಸಂಪ್ಷನ್ ಅಂತಾರೆ, ಆರು ಮೀಟರ್ ಮೇಲಾದ್ರೆ ಅವ್ರು ಇರ್ಬೋದು ಅಂತಾರೆ.
ನಿಮ್ ನೋನ್ ಪಾಯಿಂಟ್ಗಳು ಕಾಣಿಸುತ್ತೆ, ಅದು ನೋಡಿ ಹೇಳ್ರಿ ಅಂದಾಜಲ್ಲಿ. ನೋನ್ ಪಾಯಿಂಟ್ಗಳು ಇದಾವಲ್ಲ,
ಈಗ ಅಲ್ಲಿದೆಯಾ?
ನಿನ್ಗೆ ಗೊತ್ತಾಗತ್ತಲ್ಲ.
ಪಾಯಿಂಟ್ಗಳು ತೋರ್ಸು.
ಇದಾವೆ ಇದಾವೆ ಸರ್.
ಎಲ್ಲಿ
ಅಲ್ಲೊಂದಿದೆ ಸರ್ ಪಾಯಿಂಟು, ಇಲ್ಲೊಂದಿದೆ ಸರ್.
ಎಲ್ಲಿದೆ? ಅಲ್ಲಿ ತೋರ್ಸಲ್ಲಿ ಕಲ್ಲು ಎಲ್ಲಿದೆ ನಮ್ಗೆ ನಮ್ಗೆ ಕಾಣ್ಬೇಕಲ್ಲ.
Yellow colour.
ಇದೆಯಾ?
B Manjunath sir.
ಅದಕ್ಕಿಂತ ಮೇಲೆ ಹೋಗೈತಲ್ಲ ಹೊರಗೆ.
ಬಿ ಮಂಜುನಾಥ್ ಉಪಾಧ್ಯಾಯ.
ಮತ್ತೆ ಅದರಿಂದ ಆಚೆ ಇದೆಯಲ್ಲ ಅದು ನೋನ್ ಪಾಯಿಂಟ್ಗಿಂತ ಆಚೆ.
ಹಾಂ, ಹೊರಗಡೆ ಇದೆ ಅದು.
ಯಾವುದು ಅಲ್ಲೊಂದು ಪಾಯಿಂಟ್ ಇದೆಯಲ್ಲ, ಕಲ್ಲು ಹಿಂಗೆ ಹೊಡೆದು
ಅಲ್ಲಿ ಸರ್ ಲಾಸ್ಟ್.
ಆ ಕಡೆ ಒಂದಿದೆ.
ಬಿಟ್ಟಾರಲ್ಲ ಕಡೆಗೆ. ಎಲ್ಲಿ ಈ ಸಮ ಈ ಕಡೆ ಬಮ್ಮ, ಆ ಕಡೆ ಹೊಡೆದು ಹಾಕಿದಾರಲ್ಲ.
ಇಲ್ಲೊಂದಿದೆ. ಎಲ್ಲಿದೆ ಲಾಸ್ಟ್?
ಅಲ್ಲಪ್ಪ, ಇಲ್ಲಿ ಇದು ನಿಂದು ನೋನ್ ಪಾಯಿಂಟ್ ಇಂದ ಈಚೆ ಇದೆಯಲ್ಲ.
ಪ್ಲಸ್ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ.
ಏಯ್, ಇಲ್ಲಿ ಪಾಯಿಂಟ್ ಇದೆಯಲ್ಲ,
ಈ ಪಾಯಿಂಟ್ ಇದೆಯಾ?
ಅಡ್ಜಸೆಂಟ್ ಒಂದು ಲೀಸ್ ಇದೆ ಸರ್, ಅದು ಬಂದು ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಇದೆ sir.
ಅದ್ರದಲ್ಲಿದೆ point.
Q L one zero two zero ಅಲ್ಲೊಂದಿದೆ sir, ಇಲ್ಲೊಂದು ಬರುತ್ತೆ ಸರ್, ಇಲ್ಲೊಂದು ಬರುತ್ತೆ ಸರ್, ಅಲ್ಲಿ ಲಾಸ್ಟ್ ಅಲ್ಲೊಂದು ಬರುತ್ತೆ
ಇವಕ್ಕೆ ಯಾವ ಪೆನ್ಸಿಲ್ಸು ಇಲ್ಲ, ಏನೂ ಇಲ್ಲ.
ಎಲ್ಲಿ ಪೆನ್ಸಿಲ್ ಇದೆ ಇದಕ್ಕೆ?
ಸರ್.
ಪೆನ್ಸಿಲ್ ಇದೆಯೋ? ನೋ ಪೆನ್ಸ್ ಪೆನ್ಸಿಲ್ ಅಣ್ಣ.
ಸರಿ ಸರ್.
ತಹಶೀಲ್ದಾರ್ ಏನು ತಗೊಂಡಿದ್ದೆ?
Yes sir.
ಪೆನ್ಸಿಲ್ ಹಾಕಾಕಿಲ್ಲ. ನೀವು ಬಂದಿದ್ದೀರಿ ಅಂತೀರಲ್ಲ,
ಹಾಂ ಸರ್, ವಾರ್ನ್ ಮಾಡಿಬಿಟ್ಟು ಸ್ಟಾಪ್ ಮಾಡಿಸಿ ಫೆನ್ಸ್ ಹಾಕಕ್ಕೆ ಹೇಳ್ಬಿಟ್ಟು ಹೋಗಿದ್ದು.
ಹಾಂ, ಮತ್ತೆ ಯಾಕೆ ಮತ್ತೆ ಮಾಡ್ತಾ ಇದಾರೆ ಅವ್ರು? ಇವತ್ತು ಮಾಡ್ತಾ ಇದಾರೆ ಅವರು. ನಾವು ಬಂದಿದ್ದೀವಿ ಮತ್ತೆ ನಿಲ್ಸಿದ್ದಾರೆ.
ಸ್ಟಾಪ್ ಮಾಡಿಸಿದ್ವಿ ಸರ್.
ನೀವು ಹೇಳಿರ್ಬೇಕು ಬಂದಿದ್ದಾರೆ ನಿಲ್ಸ್ಬಿಟ್ಟು ಸೈಡ್ಗೆ ಹೋಗ್ಬಿಡಲ್ಲ ಅಂತ.
ವೆಹಿಕಲ್ಸ್ ಓಡಾಡಿರೋದು ಟ್ರೆಡ್ ಮಾರ್ಕ್,
ಸರ್, ನಂಗೆ ಪರಿಚಯ ಇಲ್ಲ ಸರ್.
ಇವಾಗ ಹೋಗಿದೆ ವೆಹಿಕಲ್ ಬೆಳಗ್ಗೆ ಮಳೆ ಬಿದ್ದು ಟೈರ್ ಮಾರ್ಕ್ ಇದೆಯಲ್ಲಮ್ಮ.
vehicles tread mark, tyre ಮಾರ್ಕ್ಗಳಿದೆಯಲ್ಲ.
ನೀವು ಕರೆಕ್ಟ್ ಪಿಕ್ಚರ್ ಕೊಡಬೇಕು ತಾಯಿ.
ಎಸ್.
ನೀವು ಎಲ್ಲದಕ್ಕೂ ಎಸ್ ಎಸ್ ಅನ್ನ ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಅದು? ಓ, ಈ ಕಡೆ ಹೋಗಿದೆಯಾ ಸ್ವಲ್ಪ?
ಹಾಂ, ಬೇರೆ ಲೀಸ್ ಸರ್, ನಾಲ್ಕು ಎಕರೆ ಇಪ್ಪತ್ತು ಗುಂಟೆ sir. Survey number thirty three sir. ಹಾಂ ಸರ್.